ಬಂಧುಗಳೇ, ಕರ್ನಾಟಕ ಸರ್ಕಾರ ಎಲ್ಲ BPL card ಇದ್ದವರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಬಹಳ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇಂದಿರಾ ಆಹಾರ ಕಿಟ್ ಬಗ್ಗೆ ಇಲ್ಲಿ ತುಂಬಾ ಕ್ವಶನ್ಗಳನ್ನು ಕೇಳ್ತಾ ಇದ್ದಾರೆ. ನೋಡಿ, ಇದು ಯಾರಿಗೆ ಬರುತ್ತೆ, ಯಾರಿಗೆ ಬರಲ್ಲ, ಮತ್ತು ಆ BPL card ಇದ್ದವ್ರಿಗೆ ಬರುತ್ತಾ ಮತ್ತು ಇಲ್ಲದೆ ಇರೋರಿಗೆ ಬರುತ್ತಾ, ಆ ಮನೆಯಲ್ಲಿ ಒಬ್ಬರಿದ್ದವ್ರಿಗೆ ಎಷ್ಟು ಕೆ ಜಿ ಬರುತ್ತೆ ಮತ್ತು ಆ ಇಬ್ಬರಿದ್ದವ್ರಿಗೆ ಎಷ್ಟು ಕೆ ಜಿ ಬರುತ್ತೆ, ನಾಲ್ಕು ಜನ ಇದ್ದವ್ರಿಗೆ ಎಷ್ಟು ಕೆ ಜಿ ಬರುತ್ತೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ವಿಡಿಯೋನ ಕೊನೆಯ ತನಕ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾವ್ದಾರಾದ್ರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇದೇ ರೀತಿ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ವಿಡಿಯೋಗಳು ಬರ್ತಾ ಇರ್ತವೆ. ಇಲ್ಲಿ ನೋಡಿ, ಅನ್ನ ಯೋಜನೆಯಡಿಯ ತುಂಬ ಒಂದು BPL card ನ್ನು ಹೊಂದಿರತಕ್ಕಂತಹ ಅಭ್ಯರ್ಥಿಗಳಿಗೆ ಮತ್ತು ಇಲ್ಲಿ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸನ್ನು ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಅಕ್ಕಿಯ ಬದಲಿಗೆ ಏನು ಮೊದಲು ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇತ್ತು ಮತ್ತು ರಾಜ್ಯ ಸರ್ಕಾರ ಐದು ಕೆ ಜಿ, ಎರಡು ಸೇರಿ ಹತ್ತು ಕೆ ಜಿ ಅಕ್ಕಿಯನ್ನು ಬರ್ತಾ ಇತ್ತು. ಮತ್ತು ಕೇಂದ್ರ ಸರ್ಕಾರದಿಂದ ಒಬ್ಬರಿಗೆ ಮೂರು ಕೆ ಜಿ ಅಕ್ಕಿ ಮತ್ತು ಎರಡು ಕೆ ಜಿ ಜೋಳ ಬರ್ತಾ ಇತ್ತು. ಆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಜೋಳ ಬರ್ತಾ ಇರಲಿಲ್ಲ, ಐದು ಕೆ ಜಿ ಡೈರೆಕ್ಟಾಗಿ ಅಕ್ಕಿ ಬರ್ತಾ ಇತ್ತು. ಇವಾಗ ಏನು ಮಾಡ್ತಾ ಇದ್ದಾರಪ್ಪ ನೋಡಿ, BPL card ಅಂತಕ್ಕಂಥದ್ದು ಬಹಳ ಪರಿಷ್ಕರಣೆಯನ್ನು ಮಾಡಿ ತುಂಬ ಒಂದು ಹೋಲ್ಡರನ್ನು ರದ್ದನ್ನು ಮಾಡಿದ್ದಾರೆ. ರದ್ದನ್ನು ಮಾಡಿ ಇಲ್ಲಿ ಅನ್ನಭಾಗ್ಯ ಕರ್ನಾಟಕದಲ್ಲಿ ಅಕ್ಕಿ ಬಹಳ ದುರುಪಯೋಗ ಆಗ್ತಾ ಇದೆ ಅನ್ನುವ ಕಾರಣದಿಂದ ಅಕ್ಕಿ ಜಾಸ್ತಿ ಆಗ್ತಾ ಇತ್ತು ರೀ. ಒಬ್ಬರಿಗೆ ಹತ್ತು ಕೆ ಜಿ ಅಂದರೆ ಒಬ್ಬರು ಭಾಳ ಒಂದು ಎರಡರಿಂದ ಮೂರು ಕೆ ಜಿ ಅಥವಾ ಇನ್ನೂ ಜಾಸ್ತಿ ತಿಂದರೆ ಐದು ಕೆ ಜಿವರೆಗೂ ಒಂದು ತಿಂಗಳಲ್ಲಿ ಒಬ್ಬರು ಕಪ್ಪನ್ನು ಮಾಡ್ಬೋದು. ಆದರೆ ಹತ್ತು ಕೆ ಜಿ ಕೊಡ್ತಾ ಇರೋದ್ರಿಂದ ಇಲ್ಲಿ ತುಂಬ ದುರುಪಯೋಗ ಆಗ್ತಾ ಇತ್ತು. ಇವಾಗ ಏನು ಮಾಡಿದಾರಪ್ಪ ಅಂದ್ರೆ ಒಂದು ಕಿಟ್ಟನ್ನು ಕೊಡ್ತಾ ಇದ್ದಾರೆ, ಆಹಾರ ಇಂದಿರಾ ಆಹಾರ ಕಿಟ್ ಅಂತೇಳಿ. ಇದರಲ್ಲಿ ಏನಿರುತ್ತೆಪ್ಪ ಅಂದ್ರೆ ಒಂದು ಕೆ ಜಿ ತೊಗರಿ ಬೇಳೆ ಇರುತ್ತೆ, ಒಂದು ಕೆ ಜಿ ಹಸಿರು ಬೇಳೆ ಇರುತ್ತೆ, ಆ ಹೆಸರು ಬೇಳೆ ಅಂತಕ್ಕಂಥದ್ದು. ಅದರ ಜೊತೆಯಲ್ಲಿ ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಕೊನೆಯದಾಗಿ ಒಂದು ಕೆ ಜಿ ಎಣ್ಣೆ ಇರುತ್ತೆ. ಇಲ್ಲಿ ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಎರಡು ಜನ ಇದ್ರಪ್ಪ ಅಂದರೆ ಎಲ್ಲ ಪದಾರ್ಥಗಳು ಅರ್ಧ ಅರ್ಧ ಕೆ ಜಿ ಬರ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇತ್ತುಪ್ಪ ಅಂದ್ರೆ ಎಲ್ಲರಿಗೆ ಒಂದು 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 ಕೆ ಜಿ ಎಲ್ಲ ಪದಾರ್ಥಗಳು ಒಂದು ಕೆ ಜಿ ಬರ್ತಕ್ಕಂಥದ್ದು. ಮತ್ತು ಐದಕ್ಕಿಂತ ಅಧಿಕ ನಿಮ್ಮ ಮನೆಯಲ್ಲಿ ಜನ ಇದ್ರಪ್ಪ ಅಂದ್ರೆ ಅಲ್ಲಿ ಒಂದೂವರೆ ಕೆ ಜಿ. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ತೊಗರಿಬೇಳೆ ಒಂದೂವರೆ ಕೆ ಜಿ, ಹೆಸರುಬೇಳೆ ಒಂದು ಒಂದೂವರೆ ಕೆ ಜಿ, ಅಕ್ಕಿ ಅಕ್ಕಿ ಎಲ್ಲರಿಗೆ ಯಾವ ರೀತಿ ಬರುತ್ತೆಪ್ಪ ಅಂದ್ರೆ ಅಕ್ಕಿ ಐದು ಕೆ ಜಿ ಅದು ಕೇಂದ್ರ ಸರ್ಕಾರದಿಂದ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗುವುದಿಲ್ಲ. ಇನ್ನು ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇತ್ತುಪ್ಪ ಅಂದ್ರೆ ಎಲ್ಲರಿಗೆ ಒಂದು ಕೆ ಜಿ ಎಲ್ಲ ಪದಾರ್ಥಗಳು, ಆ ಎಣ್ಣೆ ಒಂದು ಕೆ ಜಿ, ತೊಗರಿಬೇಳೆ ಒಂದು ಕೆ ಜಿ, ಹೆಸರುಬೇಳೆ ಒಂದು ಕೆ ಜಿ, ಅದರ ಜೊತೆಯಲ್ಲಿ ಆ ಉಪ್ಪು ಮತ್ತು ಸಕ್ಕರೆ ಕೂಡ ಒಂದೊಂದು ಕೆ ಜಿ ಬರ್ತಕ್ಕಂಥದ್ದು. ಎರಡು ಜನ ಇದ್ರಿಯಪ್ಪ ಅಂದ್ರೆ ಆ ಎಲ್ಲ ಪದಾರ್ಥಗಳು ಅರ್ಧ ಕೆ ಜಿ ಬರ್ತಕ್ಕಂಥದ್ದು. ಇದು ಯಾವಾಗಿನಿಂದ ಸ್ಟಾರ್ಟ್ ಆಗುತ್ತೆಪ್ಪ ಅಂದ್ರೆ ಆ ಮುಂದಿನ ತಿಂಗಳಲ್ಲಿ ಬರ್ತಕ್ಕಂಥದ್ದು. ಮುಂದೆ ಇವಾಗ ಎಲ್ಲವನ್ನು ಕೂಡ ರೇಷನ್ ಹಂಚಿಬಿಟ್ಟಿದ್ದಾರೆ. ಆ ಈ ಕಿಟ್ಟು ಮುಂದಿನ ಸಲ ಬರ್ತಕ್ಕಂಥ ತುಂಬ ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ ಎಲ್ಲರಿಗೂ. ಆ ಅರ್ಧಕ್ಕೆ ಅರ್ಧ ಕೆ ಜಿ ಕಿಟ್ ಬರುತ್ತೆಪ್ಪ ಅಂದ್ರೆ ಇಲ್ಲಿ ಅರ್ಧ ಕೆ ಜಿ ನಾಲ್ಕು ಮನೆಯಲ್ಲಿ ಇಬ್ರು ಇದ್ರಪ್ಪ ಅಂದ್ರೆ ಅರ್ಧ ಕೆ ಜಿ ಕಿಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಇನ್ನು ನಾಲ್ಕು ಜನ ಇದ್ರಿಯಪ್ಪ ಅಂದ್ರೆ ಒಂದು ಕೆ ಜಿ ಕಿಟ್ ಬರುತ್ತೆ. ಅದರ ಜೊತೆಯಲ್ಲಿ ಐದಕ್ಕಿಂತ ಹೆಚ್ಚು ಬಂದರೆ ಒಂದೂವರೆ ಕೆ ಜಿ ಕಿಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅರ್ಧ ಕೆ ಜಿ ಕಿಟ್ಟಪ್ಪ ಅಂದರೆ ಎಲ್ಲ ಪದಾರ್ಥಗಳು ಅರ್ಧ ಅರ್ಧ ಕೆ ಜಿ ಇರ್ತವೆ. ಇನ್ನು ಒಂದು ಕೆ ಜಿ ಕಿಟ್ಟಪ್ಪ ಅಂದರೆ ಎಲ್ಲ ಪದಾರ್ಥಗಳು ಒಂದೊಂದು ಕೆ ಜಿ ಇರ್ತವೆ. ಅದರ ಜೊತೆಯಲ್ಲಿ ಒಂದೂವರೆ ಕೆ ಜಿ ಕಿಟ್ಟಪ್ಪ ಅಂದರೆ ಎಲ್ಲ ಪದಾರ್ಥಗಳು ಏನಾಗಿರ್ತಾವಪ್ಪ ಅಂದ್ರೆ ಅರ್ಧ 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 ಒಂದೂವರೆ ಒಂದೂವರೆ ಕೆ ಜಿ ಇರ್ತಕ್ಕಂಥದ್ದು. ಒಂದು ಅನ್ನಭಾಗ್ಯ ಯೋಜನೆಯಡಿ ಒಂದು ಉತ್ತಮವಾಗಿರ್ತಕ್ಕಂಥ ಯೋಜನೆ ಅಂತಲೇ ಹೇಳ್ಬೋದು. ಇಲ್ಲಿ siddaramaiah ನವರು ಏನು ಮಾಡಿದಾರಪ್ಪ ಅಂದ್ರೆ ಕಿಟ್ಟನ್ನು ಕೊಟ್ಟು ಎಲ್ಲರಿಗೆ ಬಡವರಿಗೆ ಬಹಳ ಉಪಯುಕ್ತ ಆಗ್ತದ್ರೆ. ಇಲ್ಲಿ ಎಲ್ಲ ಪದಾರ್ಥಗಳು ಒಂದೊಂದು ಕೆ ಜಿ ನಾಲ್ಕು ಜನ ಇದ್ರಪ್ಪ ಅಂದ್ರೆ ಅವರಿಗೆ ಒಂದು ತಿಂಗಳಾಗ್ತಕ್ಕಂಥ ಸಫಿಸೆಂಟ್ ಆಗ್ತದೆ. ಆಲ್ಮೋಸ್ಟ್ ಕಡಿಮೆ ಬೀಳ್ಬೋದು, ಅಲ್ಪ ಸ್ವಲ್ಪ ಕಡಿಮೆ ಬೀಳ್ಬೋದು, ಆದರೆ ಸಫಿಸೆಂಟ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು. siddaramaiah ನವರು ಒಂದು ಒಳ್ಳೆಯ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅವರು ಮೊದಲೇ ಅನ್ನರಾಮಯ್ಯ ಅಂಥೇಳಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಆ ಒಟ್ಟಿನಲ್ಲಿ ಬಡ ಜನರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಆ ಯೋಜನೆ ಆಗಿರ್ತದ ಈ ಆಹಾರ ಕಿಟ್ಟು. ನೀವೇನಾದರೂ ಮಾಡಬೇಕಪ್ಪ ಅಂದ್ರೆ ಏನೂ ಮಾಡಬೇಕಾಗಿಲ್ಲ, ಎಲ್ಲೂ ನೀವು ಯಾವುದೇ ಸೈಬರ್ ಸೆಂಟ್ರಿಗೆ ಹೋಗ್ಬೇಕಾಗಿಲ್ಲ. ಆಟೋಮೆಟಿಕ್ಕಾಗಿ ನೀವು ಏನು ಮೊದಲು ರೇಷನನ್ನು ತೆಗೆದುಕೊಳ್ತಾ ಇದ್ರೆ ಆ ಒಂದು ಆಹಾರ ಬೆಲೆ ಅಂಗಡಿಯಲ್ಲಿ ಅವರೇ ನಿಮಗೆ ಈ ಕಿಟ್ಟನ್ನು ಕೊಡ್ತಾರೆ. ಇದರ ಜೊತೆಯಲ್ಲಿ ನಿಮ್ಗೆ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ. ನಿಮ್ಮ ಕೇಂದ್ರ ಸರ್ಕಾರದ ಒಂದು ಸೆಂಟ್ರಲ್ ಕಾರ್ಡ್ ಇತ್ತುವಪ್ಪ ಅಂದ್ರೆ ಆ ಮೂರು ಕೆ ಜಿ ಅಕ್ಕಿ ಮತ್ತು ಎರಡು ಕೆ ಜಿ ಪ್ರತಿಯೊಬ್ಬರಿಗೆ ಜೋಳವನ್ನು ಕೂಡ ಅದು ಯಾವ ರೀತಿ ಅದ ಅದೇ ರೀತಿ ಕಂಟಿನ್ಯೂ ಆಗ್ತದ. ಆದರೆ ಇಲ್ಲಿ ಏನು ಕರ್ನಾಟಕ ಸರ್ಕಾರದಿಂದ ಬರ್ತದೆ ನೋಡಿ, ಅದು ಮಾತ್ರ ಚೇಂಜ್ ಆಗಿರ್ತಕ್ಕಂಥದ್ದು. ಒಂದು ಆ ಕಿಟ್ಟನ್ನು ಕೊಡ್ತಾರೆ, ಉತ್ತಮವಾಗಿರ್ತಕ್ಕಂಥದ್ದು. ಆ ಒಂದು ಬಹಳ ಒಳ್ಳೆಯ ಯೋಜನೆ ಮತ್ತು ಬಡವರಿಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಆ ಯೋಜನೆ ಆಗಿರ್ತದ. ಈ ಯೋಜನೆ ಬಗ್ಗೆ ನಿಮಗೆ ಏನು ಅನ್ನಿಸ್ತದ ಮತ್ತು ನಿಮ್ಮ ಅನಿಸಿಕೆ ಅಂತಕ್ಕಂಥದ್ದು ಬಹಳ ಪ್ರಮುಖ ಆಗಿರ್ತದ. ಕಮೆಂಟ್ ಮಾಡ್ತಕ್ಕಂಥ ಒಂದು ಆ ವ್ಯವಸ್ಥೆಯನ್ನು ಮಾಡಿ ನಿಮ್ಮದು ಆ ಯಾವ ಊರು ಮತ್ತು ಯಾವ ಜಿಲ್ಲೆ ಅಂತಕ್ಕಂಥದ್ದನ್ನು ಕೂಡ ಆ ಕಮೆಂಟನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.